Kaatera ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ತುಂಬ ಡಿಫ್ರೆಂಟಾಗಿ ಇದೆ ಸರ್ ಫಿಲಮು.
Okay.
Tarun Sudhir ಅವ್ರು ಮಾತ್ರ ನಿರ್ದೇಶನನ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈ ಕಡೆ ಕತೆ ಹೇಳ್ತಾ ಇರ್ತಾರೆ, ಈ ಕಡೆ ಬ್ಯಾಕ್ಗ್ರೌಂಡ್ ತೋರಿಸ್ತಾ ಇರ್ತಾರೆ, ಈ ಕಡೆ ಕತೆ ಹೇಳ್ತಾರೆ, ಈ ಕಡೆ ಬ್ಯಾಕ್ಗ್ರೌಂಡ್ ತೋರಿಸ್ತಾರೆ. ಎಲ್ಲೂ ಒಂದು ಕಡೆನೂ ಒಂಚೂರು ಮಿಸ್ ಆಗ್ದಂಗೆ ಎಲ್ಲೂ ಬೋರ್ ಹೊಡೆಯಲ್ಲ ಸರ್.
Okay. Okay.
Film full ಕುತ್ಕೊಂಡ್ರೆ ಲಾಸ್ಟ್ವರೆಗೂ ಒಬ್ಬನೇ ಒಬ್ಬ ಎದ್ದು ಆಚೆಗೆ ಬರಲ್ಲ ಸರ್.
Okay.
ಆ ಥರ ಇದೆ ಸರ್ ಫಿಲಮ್ಮು. ಇಡೀ ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡೋಂಥ ಚಿತ್ರ ಸರ್. ಇವತ್ತು ಬರ್ತಾ ಇರೋರೆಲ್ಲ ಬರೀ ಫ್ಯಾಮಿಲಿನೇ ಸರ್, ಬರೀ ಲೇಡೀಸ್ಗಳೇ ಬರ್ತಾರೆ. ಚೆನ್ನಾಗದೆ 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 ಅಂತಾರೆ. ಲಾಸ್ಟಲ್ಲಿ ಕಣ್ಣೀರು ಹಾಕ್ತಾರೆ ಸರ್. ದರ್ಶನ್ ಅವ್ರ ಹತ್ರ ಒಂದ್ಸಲ ಕಣ್ಣೀರು ಹಾಕ್ತಾರೆ. ಆ ಕಣ್ಣಲ್ಲಿ ನೀರು ಬಂದಾಗ ಎಲ್ಲರಿಗೂ ಕಣ್ಣಲ್ಲಿ ನೀರು ಬರುತ್ತೆ ಸರ್. ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂದರೆ ದರ್ಶನ್ ಈ ಇಷ್ಟು ಚಿತ್ರಕ್ಕಿಂತ ಇದೇ ಹೈಯೆಸ್ಟ್ ಚಿತ್ರ ಅಂತ ಹೇಳ್ಬೋದು ಸರ್ ನನಗೆ.
Okay.
ಅಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಸರ್. ಡಬಲ್ ಸೈಡ್ ಇದು, ಒಂದು ಕಡೆ ಹೀರೋ ಥರ ಇರ್ತಾರೆ, ಒಂದು ಕಡೆ ಮುತ್ಕೊಂಡ್ ಥರ ಇರ್ತಾರೆ.
Okay. Okay.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್.
ನೀವು ಎಷ್ಟಲ್ಲಿ ನೋಡಿದ್ರಿ?
ನಾನು ಬೆಳಗಿನ ಸಾಯಂಕಾಲ ನೋಡ್ತಾನೆ ಇರ್ತೀನಿ ಸರ್. ನಾವು ಚಿತ್ರರಂಗದವ್ರೆ, ನಾವು ಫಿಲಮ್ ಥಿಯೇಟರ್ ನಾವು ಯಾವಾಗ ಬೇಜಾರಾಯ್ತು ಅವಾಗೆಲ್ಲ ಒಳಗೆ ಹೋಗಿ ಕೂತ್ಕೋತೀವಿ ಸರ್.
ಹೌದು.
ಒಂದು ಸಲನೂ ಬೇಜಾರು ಆಗೋದೇ ಇಲ್ಲ ಸರ್.
ಲೇಡೀಸ್ ಏನಂತಾರಣ್ಣ ಸಿನಿಮಾ ಮುಗ್ದಾದ್ಮೇಲೆ?
ಸರ್ ತುಂಬ ಚೆನ್ನಾಗಿದೆ ಅಂತಾರೆ ಸರ್. ಅವರು ಒಬ್ಬೊಬ್ರು ಕಣ್ಣೀರು ಹಾಕೊಂಬತ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ದರ್ಶನ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾರೆ ಸರ್. ಸರ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹೇಳ್ತಾ ಇದ್ದಾರೆ, ಅದೇ ನಿಜನೋ ಸುಳ್ಳೋ ನಮಗೂ ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ 100 ಕೋಟಿ ಕ್ಲಬ್ ಸೇರ್ತು, 100 ಕೋಟಿ ಕ್ಲಬ್ ಸೇರ್ತು ಅಂದರೆ ಖುಷಿ ಸರ್ ನಮಗೆ.
ಹೌದು.
ನಮ್ಮ ಕರ್ನಾಟಕ ಚಿತ್ರರಂಗ 100 ಕೋಟಿ ಕ್ಲಬ್ ಸೇರೋದು ನಮಗೂ ಖುಷಿನೇ, ಪ್ರೊಡ್ಯೂಸರ್ಗೂ ಖುಷಿನೇ. ಆಗಲಿ ಸರ್, ಆ ಥರ ಆಗ್ಬೇಕು ಸರ್. ನಮಗೆ 100 ಕೋಟಿ ಕಲೆಕ್ಷನ್ ಆಗ್ಬೇಕು ನಮ್ಮ ಇದು ಚಿತ್ರರಂಗದಲ್ಲಿ. ಆದರೆ ನಮಗೊಂಥರ ಹೆಮ್ಮೆ ಕನ್ನಡದಲ್ಲಿ.